ನಮಸ್ಕಾರ. ಆಧುನಿಕ ಜೀವನದಲ್ಲಿ ನಿಮ್ಮ ನನ್ನ ಜೀವನ ಹೆಂಗಿದೆ ಅಂದರೆ, ಜೀವನದಲ್ಲಿ ಒತ್ತಡವಿರಬೇಕು, ಆದರೆ ಒತ್ತಡದಲ್ಲಿ ಜೀವನ ಇರಬಾರ್ದು. ಜೀವನದಾಗ ಟೆನ್ಷನ್ ಇರಬೇಕು, ಆದರೆ ಟೆನ್ಷನ್ದಾಗ ಜೀವನ ಇರಬಾರ್ದು. ಆದರೆ ಈಗ ಏನಾಗ್ತಾ ಇದೆ ಅಂದರೆ, ಅನೇಕರ ಬದುಕು ಒತ್ತಡದಾಗ ಸಿಕ್ಕಾಕೊಂಡ್ಬಿಟ್ಟದ. ಅವ್ರ ಜೀವನದಲ್ಲಿ ಒತ್ತಡ ಇಲ್ಲ, ಒತ್ತಡದಲ್ಲಿ ಅವ್ರ ಜೀವನ ಅದ ಪೂರ್ತಿ. ಬೆಳಗ್ಗೆ ಏಳೋದಕ್ಕಾಗಿ ಒತ್ತಡ, ಏಳಬೇಕಾಗಿರಲ್ಲ, ಒತ್ತಡದಿಂದ ಏಳ್ತೀವಿ. ಸಿದ್ಧವಾಗಿ ನಾವು ಕೆಲಸಕ್ಕೆ ಹೋಗ್ಬೇಕಾಗಿರ್ತದೆ, ಅದಕ್ಕೆ ಒತ್ತಡ. ಕೆಲಸಕ್ಕೆ ಹೋದ ನಂತರ ಕೆಲಸ ಮಾಡೋ ಒತ್ತಡ, ಮುಗಿಸುವ ಅಲ್ಲಿ ಕೆಲಸ ಮುಗಿಸುವ ಒತ್ತಡ, ಕೆಲಸ ಮುಗಿಸ್ದು ಮನೆಗೆ ಬರುವ ಒತ್ತಡ, ಮನೆಗೆ ಬಂದ ನಂತರ ಮತ್ತೆ ಮಲಗುವ ಒತ್ತಡ. ಈ ರೀತಿಯಾಗಿ ಒತ್ತಡದಲ್ಲಿ ಜೀವನವನ್ನು ಸಾಗ್ತಾ ಇದೆ. ಅದೆಷ್ಟೋ ಜನರ ಬದುಕು ಟೆನ್ಷನ್ ಸಾಗತ್ತದೆ. ಓಟ ಓಟ ಓಟ, ಜೀವನ ಒಂದು ಓಟವಾಗ್ಯದ, ಸುಂದರ ನಡಿಗೆ ಆಗಿಲ್ಲ ಅದು. ಜೀವನದ ಒತ್ತಡ ಇತ್ತು ಅಂದ್ರೆ ಸುಂದರವಾದ ನಡಿಗೆ ಆಗ್ತಿತ್ತು ಜೀವನ ಒಂದು. ಇಲ್ಲಿ ಒತ್ತಡದಲ್ಲಿ ಜೀವನ ಇರೋದ್ರಿಂದ ಜೀವನ ಒಂದು ಓಟ ಆಗ್ಯದ. ಹಿಂಗಾಗಿ ನೆಮ್ಮದಿ ಕಡಿಮೆ ಆಗ್ತದೆ. ಈ ಒತ್ತಡದಿಂದ ಬರೀ ನೆಮ್ಮದಿ ಅಷ್ಟೇ ಕಡಿಮೆ ಆಗಿಲ್ಲ, ಆರೋಗ್ಯನೂ ಕೈ ಕೊಡಕತ್ತದ. ಆರೋಗ್ಯ ಕೈ ಕೊಡ್ತದ, ನೆಮ್ಮದಿ ಕಡಿಮೆ ಆಗ್ತದ. ಆದರೂ ಒತ್ತಡದಿಂದ ಹೊರಬರಲು ನಾವು ಮನಸ್ಸು ಮಾಡಲ್ಲ. ಅದು ಅನಿವಾರ್ಯ ಆಗ್ಯದ ಈ ಬದುಕಿಗಾಗಿ. ಅನಿವಾರ್ಯದ ನಾವು ಬದುಕುವಂತಾಗಿದೆ. ಆದರೆ ನಮ್ಮ ಬಾಲ್ಯವನ್ನು ನಾವು ನೋಡಿಕೊಂಡಾಗ, ನಮ್ಮ ಹಳ್ಳಿ ಜೀವನವನ್ನು ನಾವು ಗಮನಿಸಿದಾಗ ಅಲ್ಲಿ ಜೀವನದಲ್ಲಿ ಟೆನ್ಷನ್ ಇತ್ತು. ಈಗ ನಗರ ಜೀವನ ಹೆಂಗಾಗ್ಯದ ಅಂದ್ರೆ ಟೆನ್ಷನ್ನಾಗ ಜೀವನ. ಅವ್ರಿಗೆ ಸಮಯ ಅದ, ಇವ್ರಿಗೆ ಸಮಯ ಇಲ್ಲ. ನಾವು ಯಾವ ಜೀವನ ನಮ್ಮದಾಗಿಸ್ಕೊಳ್ಬೇಕು ಅನ್ನೋದು ಕೂಡ ಬಹಳ ಮುಖ್ಯ ಆಗ್ತದೆ. ಟೆನ್ಷನ್ನಾಗ ಜೀವನ ಇರಬೇಕು ಅಥವಾ ಜೀವನದಾಗ ಟೆನ್ಷನ್ ಇರಬೇಕು, ಆಯ್ಕೆ ನಮ್ಮ ಎದುರು. ಆಗಾಗ ಜೀವನದಲ್ಲಿ ಒತ್ತಡಗಳು ಬರಬೇಕು, ಜೀವನಕ್ಕೊಂದು ಸೊಗಸಿರ್ತದೆ, ಬದಲಾವಣೆ ಇರ್ತದೆ, ಅಲ್ಲಿ ಒಂದು ಸಾಧನೆ ಇರ್ತದೆ. ಆದರೆ ಒತ್ತಡವೇ ಜೀವನ ಆಯಿತು ಅಂದ್ರೆ ಅದು ಉಪಯೋಗ ಇಲ್ಲ.
ಅದಕ್ಕೆ ಒತ್ತಡದಲ್ಲಿ ಜೀವನ ಇರಬಾರ್ದಪ್ಪ, ಜೀವನದಲ್ಲಿ ಆಗಾಗ ಒತ್ತಡಗಳು ಬರಲಿ ಅನ್ನುವ ಭಾವ ನಮ್ದಾಗಿತ್ತು ಅಂದ್ರೆ ಒಂದಿಷ್ಟು ವಿಚಾರಗಳು ನಾವು ತಿಳ್ಕೊಬೇಕಾಗ್ತದೆ. ಬದುಕಿನ ಕುರಿತು ಒಂದಿಷ್ಟು ವಿಚಾರಗಳನ್ನು ನಾವು ಅರ್ಥೈಸಿಕೊಂಡಾಗ ಒತ್ತಡದಲ್ಲಿ ಜೀವನ ಇರುವುದಿಲ್ಲ, ಸುಲಭವಾಗ್ತದೆ ಜೀವನ. ಅಲ್ಲಿ ನಾವು ಕೆಲವೊಂದು ಅರ್ಥೈಸಿಕೊಳ್ಬೇಕು. ಅರ್ಥೈಸಿಕೊಂಡು ಅನುಸರಿಸಿದರೆ ಸರಿಯಾಗಿ ಹೋಗ್ತದೆ. ಅದೆಷ್ಟೋ ಅನಾವಶ್ಯಕ ಒತ್ತಡಗಳು ನಮ್ಮ ಜೀವನದಿಂದ ದೂರ ಆಗಿ ಹೋಗಿಬಿಡ್ತವೆ. ಇವತ್ತಿನ ಆಧುನಿಕ ಜೀವನ ಶೈಲಿನೇ ಹಂಗಾಗಿ ಬಿಟ್ಟದ. ಯಾರಿಗೂ ನೀವು ಕೇಳಿದ್ರೆ ನನಗೆ ಟೈಮ್ ಇಲ್ಲ, ನಿನಗೆ ಟೈಮ್ ಇಲ್ಲ. ಟೈಮ್ ಇಲ್ಲ ಅನ್ನೋರೇ ಭಾಳಷ್ಟು ಮಂದಿ ಅದಾರ, ಟೈಮ್ ಅದ ಅನ್ನೋರು ಕಡಿಮೆ ಅದಾರ. ಯಾಕಂದ್ರೆ ಎಲ್ಲರಿಗೂ ಮಾಡಲಿಕ್ಕೆ ಸಾಕಷ್ಟು ಕೆಲಸಗಳದಾವ. ಆ ಕೆಲಸಗಳು ಹೆಂಗದಾವ ಅಂದ್ರೆ ಒತ್ತಡ ನೀಡುವಂಥ ಕೆಲಸಗಳದಾವ. ಆ ಒತ್ತಡ ನೀಡುವಂಥ ಕೆಲಸಗಳಲ್ಲಿಯೂ ಕೂಡ ಒತ್ತಡವಿಲ್ಲದೆ ಆರಾಮಾಗಿ ನಾವು ನಿಲಾಜಾಲವಾಗಿ ಆ ಕೆಲಸ ಕಾರ್ಯಗಳನ್ನು ನಿರ್ವಹಿಸೋದು ಸುಲಭ ಆದ. ಆದರೆ ಅದಕ್ಕಾಗಿ ಒಂದಿಷ್ಟು ವಿಚಾರಗಳನ್ನು ನಾವು ತಿಳ್ಕೊಳ್ಬೇಕು. ಏನಂದ್ರೆ, ಈ ಬದುಕು ಇರುವುದು ಸವಿಯಲು, ಸವೆಸಲು ಅಲ್ಲ. ಈ ಬದುಕು ಇರುವುದು ಸಾಧಿಸಲು, ರೋಧಿಸಲು ಅಲ್ಲ. ಈ ಬದುಕು ಇರುವುದು ಸಂತಸ ಪಡಲು, ಸಂಕಟ ಪಡಲು ಅಲ್ಲ. ಈ ಬದುಕು ಇರುವುದು ಬಾಳುವುದಕ್ಕೆ, ಬಳಲುವುದಕ್ಕೆ ಅಲ್ಲ. ಅದಕ್ಕಾಗಿ ಬದುಕೊಂದು ಸಂಭ್ರಮವಾಗಬೇಕು ಹೊರತು ಸಂಗ್ರಾಮವಾಗಬಾರದು. ಈ ಮಾತನ್ನ ನಾವು ಅರ್ಥ ಮಾಡಿಕೊಳ್ಬೇಕು. ಬದುಕು ಎದಕ್ಕದಂದ್ರೆ ಅದನ್ನು ನಾವು ಆನಂದಿಸ್ಬೇಕಾಗ್ಯದ, ಅನುಭವಿಸ್ಬೇಕಾಗ್ಯದ. ಅದು ಸವಿಯಲು ಅದ, ಸವಿಬೇಕದು. ಕ್ಷಣ ಕ್ಷಣದ ಬದುಕನ್ನ ಸವಿಲಿಕ್ಕೆ ಪ್ರಯತ್ನ ಮಾಡಿದವಂದ್ರೆ ಅವಾಗ ಬದುಕು ಬಣ್ಣದ ಚಿತ್ತಾರ ಆಗ್ತದೆ. ಸವೆಸಲು ಅಲ್ಲ ಬದುಕು, ಅನಿವಾರ್ಯಕ್ಕೆ ಸಾಗಿಸ್ಬೇಕಪ್ಪ ಅನ್ನೋದಲ್ಲ. ಬದುಕು ಇರಲು ಸಾಧಿಸಲು, ರೋಧಿಸಲು ಇಲ್ಲ, ಅಳದಕ್ಕಿಲ್ಲ. ಇಲ್ಲಿ ಇಲ್ಲಿ ಅದೆಷ್ಟೋ ಸಮಸ್ಯೆಗಳು ಬರ್ತಾವ, ಕಷ್ಟಗಳು ಬರ್ತಾವ, ಎದುರಿಸ್ಬೇಕು. ಎದುರಿಸಿ ಆ ಸಮಸ್ಯೆಗಳನ್ನ ಬಗೆಹರಿಸಿ ಮೆಟ್ಟಿ ನಿಂತಾಗ ಸಾಧನೆ ಆಗ್ತದೆ. ಸಮಸ್ಯೆಗಳಿಗೆ ನಾವು, ಕಷ್ಟಗಳಿಗೆ ನಾವು ರೋಧಿಸ್ಕೊಂತ ಕುಂತೇವಂದ್ರೆ ಅವು ಬಗೆಹರಲ್ಲ.
ಅದಕ್ಕೆ ಇಲ್ಲಿ ನಾವು ಸಾಧಿಸಲು ಈ ಬದುಕಾದ ಅಂತ ಅರ್ಥ ಮಾಡ್ಕೊಳ್ಬೇಕು. ಬದುಕಿರಲು ಸಂತಸ ಪಡಲು, ಸಂಕಟ ಪಡಲು ಅಲ್ಲ. ಅವು ಇವು ಅನಾವಶ್ಯಕ ವಿಚಾರಗಳು ತಲೆ ಹಾಕೊಂಡು ತ್ರಾಸ ಮಾಡ್ಕೊಂತೀವಿ, ಬೇಕಾಗಿಲ್ಲ. ಅದೆಷ್ಟೋ ಸುಂದರವಾದ ಜಗತ್ತದ, ಸುಂದರವಾದ ಜೀವನನೂ ನಮ್ದ. ಅದನ್ನು ನೋಡಿ ನಾವು ಖುಷಿ ಪಡಬೇಕು. ಇತರರಂತೂ ನೋಡಿ ಸಂಕಟ ಪಡೋದು ಬೇಕಾಗಿಲ್ಲ, ನಮ್ಮ ಜೀವನ ನೋಡಿ ನಾವು ಖುಷಿ ಪಡೋದು ಬೇಕಾಗಿಲ್ಲ. ಮತ್ತು ಈ ಬದುಕಿರೋದು ಬಾಳುವುದಕ್ಕೆ, ಬಳಲುವುದಕ್ಕೆ ಅಲ್ಲ. ಬಳಲಿಕೆ ಬೇಕಾಗಿಲ್ಲ ನಮಗ, ಬಾಳ್ಬೇಕಾಗ್ಯದ ಚೆಂದಾಗಿ. ಅದಕ್ಕೆ ನಾವು ಬಾಳ್ಬೇಕು ಅಂತಂದ್ರೆ ತಿಳಿದು ಬಾಳ್ಬೇಕು. ಮತ್ತೆ ಇದು ಇದೆಲ್ಲ ನಾವು ತಿಳ್ಕೊಂಡೇವು ಅಂತಂದ್ರೆ ಬದುಕಿರಲು ಸವಿಯುವುದಕ್ಕೆ ಹೊರತು ಸವೆಸಲು ಅಲ್ಲ ಅನ್ನೋದನ್ನ, ಸಾಧಿಸಲು ಈ ಬದುಕಾದ, ರೋಧಿಸಲು ಅಲ್ಲ ಅನ್ನೋದನ್ನ, ಸಂತಸ ಪಡಲು ಈ ಜೀವನ ಆದ, ಸಂಕಟ ಪಡಲು ಅಲ್ಲ ಅನ್ನೋದನ್ನ ನಾವು ತಿಳ್ಕೊಂಡೆವು ಅಂತಂದ್ರ, ಅರ್ಥ ಮಾಡ್ಕೊಂಡೆವು ಅಂತಂದ್ರ, ಅದರಂತೆ ನಮ್ಮ ಜೀವನದಲ್ಲಿ ನಾವು ನಡೆಯಕತ್ತೇವು ಅಂತಂದ್ರ, ಆಗ ಬದುಕೊಂದು ಸಂಭ್ರಮ ಆಗ್ತದ, ಸಂಗ್ರಾಮ ಆಗೋದಿಲ್ಲ. ಆಗ ಬದುಕಿನಲ್ಲಿ ಟೆನ್ಷನ್ ಇರ್ತದ, ಟೆನ್ಷನ್ನಲ್ಲಿ ಬದುಕು ಇರೋದಿಲ್ಲ. ಧನ್ಯವಾದಗಳು.